ಪುಟ್ಟಕ್ಕನ ಮಕ್ಕಳು ಇವತ್ತಿನ ಸಂಚಿಕೆಯಲ್ಲಿ ಸಹನಾ ಅವರು ಅಡುಗೆ ಮಾಡ್ತಾ ಇರ್ತಾರೆ. ಅಡುಗೆ ಮಾಡಬೇಕಾದ್ರೆ ಅವರ ಕೈ ಸುಡುತ್ತೆ. ಆಗ ಸಹನಾ ಅವರು ಜೋರಾಗಿ ಅವ್ವ ಅಂತ ಕರೀತಾರೆ. ಮತ್ತು ಈ ಕಡೆ ಪುಟ್ಟಕ್ಕ ಅವರು ಹತ್ಕೊಂಡು ಕೂತಿರ್ತಾರೆ. ಆಗ ಸಹನಾ ಅವರು ಕರೆದಾಗೆ ಆಗುತ್ತೆ. ಹೊರಗಡೆ ಬಂದು ಆಗ ಸಹನಾ ಸಹನಾ ಅಂತ ಕರೀತಾ ಇರ್ತಾರೆ. ಅಲ್ಲಿಗೆ ಗೋಪಾಲಯ್ಯ ಮತ್ತು ಸುಮಾನ ಸಹ ಬರ್ತಾರೆ. ಆಗ ಪುಟ್ಟಕ್ಕ ಅವರು ಸುಮಾನ, ಸುಮಾ ನೀನೇನಾದರೂ ನನ್ನನ್ನು ಕರೆದೇನವ್ವ ಅಂತ ಕೇಳ್ತಾರೆ. ಆಗ ಇಲ್ಲ ಅವ್ವ, ಏನಾಯಿತು ಅಂತ ಕೇಳ್ತಾರೆ. ಹಾಗಾದರೆ ನನ್ನ ಮಗಳೇ ನನ್ನನ್ನು ಕರಿತಾ ಇರೋದು ಸಹನಾ ಸಹನಾ ಅಂತ ಕರೀತಾ ಇರ್ತಾರೆ. ಆಗ ಸುಮಾ ಅವರು ಸಹ ಅವ್ವ ನೀನು ಏನು ಮಾತಾಡ್ತಾ ಇದೀಯ, ನಡಿ ಒಳಗಡೆ ಅಂತ ಹೇಳ್ತಾರೆ. ಮತ್ತು ಗೋಪಾಲಯ್ಯ ಅವರು ಸಹ ಹೇಳ್ತಾರೆ, ನೀನು ಏನು ಮಾತಾಡ್ತಾ ಇದೀಯಾ ಪುಟ್ಟಮ್ಮಿ, ನಡಿ ಒಳಗಡೆ ಹೋಗೋಣ ಅಂತಾರೆ. ಆಗ ನೀವು ಹೋಗಿ, ನಾನು ಬರೋದಿಲ್ಲ, ನನಗೆ ಸಹನಾ ಕರಿತಾ ಇದ್ದಾಳೆ, ನಾನು ನೋಡ್ಕೊಂಡು ಬರ್ತೀನಿ ಹೊರಗಡೆ ಹೋಗಿ ಅಂತ ಹೇಳ್ತಾರೆ. ಆಗ ನಾನು ಸಹ ನಿನ್ನ ಜೊತೆ ಬರ್ತೀನಿ ಅಂತ ಸುಮಾ ಹೇಳ್ತಾರೆ. ಮತ್ತು ಗೋಪಾಲಯ್ಯ ಸಹ ಹೇಳ್ತಾರೆ ನಾನು ಬರ್ತೀನಿ ಅಂತ. ಆಗ ಪುಟ್ಟಕ್ಕ ಅವರು ಯಾರೂ ಬರೋದು ಬೇಡ, ನಾನೊಬ್ಬಳೇ ಹೋಗಿ ನೋಡ್ಕೊಂಡು ಬರ್ತೀನಿ, ನಾನೇನೆಲ್ಲೂ ಸಾಯಕ್ಕೆ ಹೋಗಲ್ಲ, ನೀವು ಹೋಗ್ರಿ ಒಳಗಡೆ, ನನ್ನ ಹಿಂದೆ ಬರಬೇಡ್ರಿ ಅಂತ ಹೇಳಿ ಹೋಗ್ತಾರೆ. ಮತ್ತು ಈ ಕಡೆ ಸ್ನೇಹ ಮತ್ತು ಕಂಟಿ ಇಬ್ಬರೂ ಸಹ ಬಂಗಾರಮ್ಮನ ಮಾತಿಗೆ ಒಪ್ಪಿ ಪುಟ್ಟಕ್ಕನ ಮನೆಗೆ ಬರ್ತಾ ಇರ್ತಾರೆ. ಬರಬೇಕಾದ್ರೆ ರೋಡಲ್ಲೇ ಅಲ್ಲಿ ಮುರಳಿಯನ್ನು ನೋಡ್ತಾರೆ. ಆಗ ಇಬ್ಬರು ಸಹ ಬೈಕ್ ಇಳಿದು ಮುರಳಿ ಹತ್ರ ಬರ್ತಾರೆ. ಆದರೆ ಮುರಳಿ ಅವ್ರು ಮಾತ್ರ ಬಾಟಲ್ ಹಿಡ್ಕೊಂಡು ಕುಡ್ಕೊಂಡು ಕೂತಿರ್ತಾರೆ. ಅದನ್ನು ನೋಡಿದಂತಹ ಕಂಟಿ ಮತ್ತು ಸ್ನೇಹಗೆ ತುಂಬಾನೇ ಬೇಜಾರಾಗುತ್ತೆ. ಆಗ ಸ್ನೇಹ ಅವರು ಬಂದು, ಬಾವ ನೀವು ಏನು ಮಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಆಗ ಕಂಟಿಯವರು ಸಹ, ಮೇಷ್ಟ್ರೆ ನೀವು ಈ ರೀತಿ ಮಾಡೋದು ಸರಿ ಇಲ್ಲ ಅಂತ ಹೇಳ್ತಾರೆ. ಮತ್ತೆ ಸ್ನೇಹ ಅವರು, ಬಾವ ನಮಗೂ ಸಹ ಅಕ್ಕನ ಕಳ್ಕೊಂಡಿರೋ ದುಃಖ ಇದೆ, ಹಾಗಂತ ನೀವು ಈ ರೀತಿ ಮಾಡೋದು ಸರಿ ಇಲ್ಲ ಅಂತ ಹೇಳ್ತಾರೆ. ಆಗ ಕಂಟಿಯವರು ಸಹ, ಹೌದು ಮೇಷ್ಟ್ರೆ ಬರ್ರಿ, ನಾವು ಮನೆ ಹತ್ರ ಬಿಟ್ಟು ಬರ್ತೀವಿ ಅಂತ ಹೇಳ್ತಾರೆ. ಆಗ ಮುರಳಿಯವರು ತುಂಬ ಅಳ್ತಾ ಇರ್ತಾರೆ. ನಿಮಗೆ ನನ್ನ ಮೇಲೆ ಕೋಪ ಇಲ್ವಾ ಅಂತ ಹೇಳಿ ಸ್ನೇಹನ ಕೇಳ್ತಾರೆ. ನಾನು ನಿಮ್ಮ ಅಕ್ಕಂಗೆ ತುಂಬ ನೋಯಿಸ್ಬಿಟ್ಟೆ, ತುಂಬ ನೋವುಕೊಟ್ಟೆ. ಸಹನ ಅವರು ಇದ್ದಷ್ಟು ಕಾಲನೂ ನಾನು ಒಂದು ದಿನನೂ ಸಹ ಅವ್ರ ಜೊತೆ ಸಂತೋಷವಾಗಿ ಇರಲೇ ಇಲ್ಲ, ಒಂದು ದಿನನೂ ನಾವು ಸಂತೋಷವಾಗಿ ಜೀವನ ಮಾಡಲಿಲ್ಲ. ನಿಮ್ಮ ಅವ್ವನ ಮನೆ ಬಿಟ್ಟು ಬಂದಮೇಲೆ ಅವರು ಒಂದು ದಿನನೂ ಸುಖವಾಗಿಲ್ಲ, ಸಂತೋಷವಾಗಿ ಇಲ್ಲ. ನಾನು ಅವರಿಗೆ ತುಂಬ ನೋವು ಕೊಟ್ಬಿಟ್ಟೆ, ನಾನು ಅವ್ರು ಪ್ರೀತಿಸಿದ್ದೇ ತಪ್ಪಾಯಿತು ಅಂತ ಹೇಳಿಬಿಟ್ಟು ದುಃಖ ಪಡ್ತಾ ಇರ್ತಾರೆ ಮುರಳಿ ಅವರು. ಆಗ ಸ್ನೇಹ ಅವರು, ಸರಿ ಬಾಬಾ ಆಗಿದ್ದಾಗೋಯ್ತು, ಈಗ ನಡೀರಿ ಮನೆಗೆ, ನಾವು ಬಿಟ್ಟು ಬರ್ತೀವಿ ಅಂತ ಹೇಳ್ತಾರೆ. ಆಗ ಬೇಡ ನಾನು ಹೋಗ್ತೀನಿ, ನೀವು ಹೊರಡಿ ಅಂತ ಹೇಳ್ತಾರೆ. ಮತ್ತೆ ಮೇಷ್ಟ್ರು ಹೊರಡ್ತಾರೆ. ಮತ್ತೆ ಈ ಕಡೆ ಸ್ನೇಹ ಮತ್ತೆ ಕಂಟಿ ಸಹ ಪುಟ್ಟಕ್ಕ ಅವ್ರ ಮನೆ ಹತ್ರ ಬರ್ತಾರೆ. ಮತ್ತೆ ಇಲ್ಲಿ ಸುಮಾ ಮತ್ತೆ ಗೋಪಾಲಯ್ಯ ಹೊರಗಡೆನೆ ನಿಂತಿರ್ತಾರೆ. ಆಗ ಸ್ನೇಹ ಅವರು ಬಂದು, ಅವ್ವ ಎಲ್ಲಿ ಸುಮಾ, ನೀವ್ಯಾಕೆ ಇಲ್ಲಿ ನಿಂತಿದ್ದೀರಾ ಅಂತ ಕೇಳ್ತಾರೆ. ಆಗ ಸುಮಾ ಅವರು ಆಗಿದ್ದೆಲ್ಲದನ್ನು ಸಹ ಹೇಳ್ತಾರೆ. ಆಗ ನೀನ್ ಯಾಕೆ ಕಳಿಸ್ದೆ ಸುಮಾ, ಅವನ್ನ ಒಬ್ಬರನ್ನೇ ಯಾಕೆ ಕಳಿಸ್ದೆ ಅಂತ ಕೇಳ್ತಾರೆ. ನಾವು ಬರ್ತೀವಿ ಅಂದ್ರು ಅವ್ವ ಕೇಳಲಿಲ್ಲ ಅಂತ ಹೇಳ್ತಾರೆ. ಆಗ ಅವನ್ನ ಹೀಗೆ ಬಿಟ್ರೆ ಆಗೋದಿಲ್ಲ, ಈ ವಿಷಯದಿಂದ ನಾವು ಹೊರಗಡೆ ಕರ್ಕೊ ಬರ್ಬೇಕು ಅಂದ್ರೆ ಮೆಸ್ನ ಸ್ಟಾರ್ಟ್ ಮಾಡಲೇಬೇಕು ಅಂತ ಹೇಳ್ತಾರೆ. ಆಗ ಗೋಪಾಲಯ್ಯ ಅವರು, ನಾನು ಆಗ್ಲೇ ಇದ್ರ ಬಗ್ಗೆ ಮಾತಾಡಿದೆ, ಆದರೆ ಪುಟ್ಟಮ್ಮಿ ಇದಕ್ಕೆ ಒಪ್ಪಲಿಲ್ಲ ಅಂತ ಹೇಳ್ತಾರೆ. ಆದರೆ ಸ್ನೇಹ ಅವರು ಇದನ್ನೇ ಹೆಂಗಾದ್ರೂ ಮಾಡಿ ಅವನ ಹತ್ರ ಒಪ್ಪಿಸ್ಲೇಬೇಕು, ನಾವು ಮತ್ತೆ ಮೆಸ್ನ ಸ್ಟಾರ್ಟ್ ಮಾಡಬೇಕು, ಅವನಿಗಾಗಿರೋ ನೋವನ್ನೆಲ್ಲನೂ ಸಹ ಮರೆಸ್ಬೇಕು ಅಂತ ಹೇಳ್ತಾರೆ. ಆಗ ಸುಮಾ ಅವರಿಗೆ, ಹೋಗಿ ಸುಮಾ ನೀನು ಹೋಗಿ ಮೆಸ್ ಬೀಗ ತಗೋಬಾ, ಮೆಸ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮತ್ತೆ ಸುಮಾ ಅವರು ಸಹ ಮೆಸ್ ಬೀಗ ತಂದು ಕೊಡ್ತಾರೆ. ಆಗ ಸ್ನೇಹ ಅವರು ಮೆಸ್ ಕೀಯನ್ನು ತೆಗೆದ್ಬಿಟ್ಟು ಎಲ್ಲನೂ ಸಹ ನೋಡ್ತಾ ಇರ್ತಾರೆ.
ಆಗ ಸ್ನೇಹ ಅವರಿಗೆ ಸಹನಾ ಅವರೇ ನೆನಪಾಗ್ತಾ ಇರ್ತಾರೆ. ಸಹನಾ ಅವ್ರ ಜೊತೆ ಕಳೆದಿದ್ದು, ಸಹನಾ ಅವರು ಮೆಸ್ಸಲ್ಲಿ ಓಡಾಡ್ತಿದ್ದು ಎಲ್ಲದನ್ನು ಸಹ ನೆನಪು ಮಾಡಿಕೊಂಡು ಅಲ್ಲೇ ನಿಂತಿರ್ತಾರೆ. ಮತ್ತೆ ಈ ಕಡೆ ಸಹನಾ ಅವರು ತಮಗೆ ಸಿಕ್ಕಿರೋ ಅವಕಾಶನ ಚೆನ್ನಾಗಿನೇ ಉಪಯೋಗ ಮಾಡ್ಕೊಂತಾರೆ ಅಂತ ಹೇಳ್ಬೋದು. ಈಗ 150 ಜನಕ್ಕೆ ಅಡುಗೆ ಮಾಡೋ ಕೆಲಸ ಅವ್ರ ಮುಂದೆ ಇದೆ. 150 ಜನಕ್ಕೆ ಅಡುಗೆ ಮಾಡಬೇಕು ಅಂತ ಪೂಜಾರಿಯವರು ಒಪ್ಸಿದ್ರು. ಅಡುಗೆನೂ ಸಹ ಎಲ್ಲದನ್ನು ಸಹ ಈಗ ಸಹನಾ ಅವರು ಮಾಡಿ ಮುಗಿಸಿ ಎಲ್ಲ ಬಂದಂತಹ ದೇವಸ್ಥಾನಕ್ಕೆ ಬಂದಂತಹ ಎಲ್ಲ ಭಕ್ತಾದಿಗಳಿಗೂ ಸಹ ಸಹನಾ ಅವರು ಮಾಡಿದಂತಹ ಪ್ರಸಾದವನ್ನ ಕೊಡ್ತಾರೆ. ಪ್ರಸಾದವನ್ನ ತಿಂದಂತಹ ಕೆಲವು ಮಹಿಳೆಯರು ಇಲ್ಲಿ ಸಹನಾ ಅವರು ಮತ್ತೆ ಪೂಜಾರಿಯವರು ನಿಂತಿರೋ ಹತ್ರ ಬಂದು ಪೂಜಾರಿಯವರ ಹತ್ರ ಬಂದು ಇವತ್ತು ಪ್ರಸಾದ ಮಾಡಿದ್ದು ಯಾರು ಗುರುಗಳೇ ಅಂತ ಕೇಳ್ತಾ ಇರ್ತಾರೆ. ಆಗ ಪೂಜಾರಿಯವರಿಗೆ ಗಾಬರಿ ಆಗುತ್ತೆ. ಯಾಕಮ್ಮ ಏನಾಯ್ತು ಅಂತ ಕೇಳ್ತಾರೆ. ಆಗ ಅವರು ಇವತ್ತು ಪ್ರಸಾದ ತುಂಬಾ ಚೆನ್ನಾಗಿತ್ತು ಗುರುಗಳೇ, ನಾವು ಇಷ್ಟು ದಿನಾನೂ ಪ್ರಸಾದ ತಿಂತಿದ್ವಿ, ಆದ್ರೆ ಇವತ್ತು ಭಟ್ರು ಮಾಡಿರೋ ತರ ಪ್ರಸಾದ ಇಲ್ಲ, ಬೇರೆ ತರನೇ ಟೇಸ್ಟ್ ಇದೆ, ಪ್ರಸಾದ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ಆಗ ಪೂಜಾರಿಯವ್ರಿಗೂ ಸಹ ತುಂಬಾ ಸಂತೋಷ ಆಗುತ್ತೆ, ಸಹನವರಿಗೂ ಸಹ ತುಂಬಾ ಖುಷಿ ಆಗುತ್ತೆ. ಆಗ ಪೂಜಾರಿಯವರು ಪ್ರಸಾದ ಮಾಡಿದ್ದು ಈ ಹುಡುಗಿನಿ ಅಂತ ಸಹನಾ ಅವ್ರನ್ನ ತೋರಿಸ್ತಾರೆ. ಆಗ ಎಲ್ಲರೂ ಸಹ ಸಹನಾ ಅವರಿಗೆ thanks ಹೇಳಿ ಅಲ್ಲಿಂದ ಹೋಗ್ತಾರೆ. ಆದ್ರೆ ಒಬ್ರು ದಂಪತಿಗಳು ಮಾತ್ರ ಅಲ್ಲೇ ನಿಂತ್ಕೊಂತಾರೆ. ಆಗ ಅವರು ಸಹನಾ ಅವರ ಬಳಿ ಬಂದು ಸಹನಾ ಅವ್ರನ್ನ ಕೇಳ್ತಾರೆ, ನಿನಗೆ ಅಡುಗೆ ಮಾಡಿ ರೂಢಿ ಐತೆ ನಮ್ಮ, ನಮಗೂ ಸಹ ಒಂದು ಹೋಟೆಲ್ ಇದೆ, ರೋಡ್ ಸೈಡಲ್ಲಿ ಚಿಕ್ಕ ಹೋಟೆಲ್ ಇಟ್ಕೊಂಡಿದೀವಿ, ಅದರಲ್ಲಿ ನಾವು ಎಲ್ಲ ರೀತಿ ತಿಂಡಿನೂ ಮಾಡ್ತೀವಿ, ಆದರೆ ಈ ರೈಸ್ ಐಟಮ್ ಐತಲ್ಲ, ಈ ರೈಸ್ ತಿಂಡಿಗಳು ಮಾತ್ರ ನಮಗೆ ಮಾಡೋದಕ್ಕೆ ಬರಲ್ಲ, ಇದನ್ನ ನೀನು ತುಂಬ ಚೆನ್ನಾಗಿ ಮಾಡಿದೀಯ, ನೀನು ನಮಗೇನಾದರೂ ಸಹಾಯ ಮಾಡಿಕೊಡ್ತೀಯಾ, ನಮಗೆ ಈ ರೀತಿ ತಿಂಡಿ ಮಾಡಿಕೊಡ್ತೀಯಾ ಅಂತ ಕೇಳ್ತಾರೆ. ಆಗ ಸಹನ ಅವರಿಗೂ ಸಹ ತುಂಬ ಖುಷಿ ಆಗುತ್ತೆ. ಪೂಜಾರಿ ಅವರು ಸಹ ಸಹನ ಅವ್ರ ಮುಖನೇ ನೋಡ್ತಾ ಇರ್ತಾರೆ. ಮತ್ತೆ ಈ ಕಡೆ ಬಂಗಾರಮ್ಮನವರ ಮನೆಯಲ್ಲಿ ರಾಧಾ ಅವರು ಫೋನ್ ಇಟ್ಕೊಂಡು ಮಾತಾಡ್ತಾ ಇರ್ತಾರೆ. ರಾಧಾ ಅವರು ರಾಜಿಗೆ ಫೋನ್ ಮಾಡಿ, ನಮ್ಮ ಅತ್ತೆಗೆ ಇತ್ತೀಚೆಗೆ ಸ್ನೇಹ ಮೇಲೆ ತುಂಬಾನೇ ಪ್ರೀತಿ, ತುಂಬಾನೇ ಕಾಳಜಿ ಬರ್ತಾ ಇದೆ, ಅದನ್ನ ನನಗೆ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ, ಹೇಗಾದ್ರೂ ಮಾಡಿ ಆ ಸ್ನೇಹನ ಈ ಮನೆಯಿಂದ ಆಚೆ ಹಾಕ್ಬೇಕು, ಅತ್ತೆ ಮೇಲೆ ಅವಳಿಗೆ ಕೋಪ ಬರೋ ರೀತಿ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ರಾಧಾ ಅವರು ರಾಜಿ ಜೊತೆ ಈ ರೀತಿ ಮಾತಾಡಬೇಕಾದ್ರೆ ಬಂಗಾರಮ್ಮನವರು ಹಿಂದೆನೇ ನಿಂತಿರ್ತಾರೆ. ಹಾಗಾದ್ರೆ ಬಂಗಾರಮ್ಮ ಅವರು ಇದನ್ನೆಲ್ಲದನ್ನು ಕೇಳಿಸ್ಕೊಂತಾರಾ ಇಲ್ವಾ ಅನ್ನೋದನ್ನ ನಾವು ಮುಂದಿನ ಎಪಿಸೋಡ್ಗಳಲ್ಲಿ ನೋಡಬೇಕಾಗಿರುತ್ತೆ. ಮತ್ತೆ ಈಗ ರಾಧಾ ಅವರು ಸಿಗಾಕೊಂತಾರ, ರಾಧಾ ಅವರು ಮಾಡಿದ ತಪ್ಪುಗಳೆಲ್ಲನೂ ಸಹ ಬಂಗಾರಮ್ಮನವರು ಮುಂದೆ ಬಯಲಾಗುತ್ತಾ ಅನ್ನೋದನ್ನ ನಾವು ವೇಟ್ ಮಾಡಿ ನೋಡಬೇಕಾಗಿರುತ್ತೆ. ಮತ್ತೆ ಈ ಕಡೆ ಸಹನಾಗೆ ಹೊಸ ಜೀವನ ಶುರುವಾಗಿದೆ. ಮುಂದೆ ಇದನ್ನ ಸಹನಾ ಅವರು ಹೇಗೆ ನಿಭಾಯಿಸ್ತಾರೆ, ಮುಂದೆ ಸಹನಾ ಅವರು ಸಹ ದೊಡ್ಡದಾಗಿ ಹೋಟೆಲನ್ನು ಏನಾದರೂ ಮಾಡ್ತಾರಾ, ದೊಡ್ಡದಾಗಿ ಹೋಟೆಲ್ ಮಾಡಿ ಮತ್ತೆ ಅವ್ರ ಊರಿಗೆ ವಾಪಸ್ ಬರ್ತಾರಾ ಅನ್ನೋದನ್ನ ನಾವು ಮುಂದಿನ ಎಪಿಸೋಡ್ಗಳಲ್ಲಿ ವೇಟ್ ಮಾಡಿ ನೋಡಬೇಕಾಗಿರುತ್ತೆ. ನಿಮ್ಮ ಅನಿಸಿಕೆ ಏನು ಎಂಬುದನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಹಾಗೆ ನಿಮಗೆ ಇನ್ಫಾರ್ಮೇಷನ್ ಏನಾದರೂ ಇಷ್ಟ ಆಗಿದೆ ಅಂದರೆ ತಪ್ಪದೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ.